ಆ ಹೆಣ್ಣು ಹುಲಿ ಹಡಿಬೇಕಾದ್ರ ಅದಕ್ಕೆ ಗಂಡು ಹುಲಿ ಕಾರಣ ಅಲ್ಲತ್ರಿ.
ಏ ಗಾಳಿ ಹುಟ್ಟದ ಅದು ಬರ್ತಾರ.
ಇಲ್ರಿ ಮಾಳು ಮಾಸ್ತರ್ ಅವ್ರ, ಇಂಡಿ ತಾಲೂಕದವ್ರ ಅದರಿ, ಹೆಂಗ ಮಾತಾಡ್ತೀರಿ, ಹೆಂಗ್ ಹಿಡಿಬೇಕು ಒಂದ್ ಸ್ವಲ್ಪ ತಿಳ್ಕೊಂಡು ಮಾಡ್ರಿ. ಮಾವನ ಮಗಳಂತ ಮನ್ಸಾರೆ ಲವ್ ಮಾಡಿ ನಿನ್ನ ಕೇಳಕ್ ನಮ್ಮ ಅವ್ವನ ನಿನ್ನ ಮನೆ ಕಳಿಸೋಣ.
ಮಗಳಂತ
ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮವ್ವನ ಹೊಳಿ ಕಳ್ಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರ ನಾ ಏನು ಕೊಡ್ತಿದ್ದೇನ ನಿನ್ನ. ಆ ನಿಮ್ಮಪ್ಪಗ ನಾ ಬಡವ ಅನ್ಸಿನೇನ, ಈಗ ಬಂದು ನೋಡ ನನ್ನ ಮುಂದೆ ನಿನಗಂಡ ಬಡವನ. 2 ವರ್ಷದಾಗ ಬೆಳೆದನ ರಾಣಿ ನಿಮ್ಮ ಪರಕ್ಕೆ ರೊಕ್ಕ ಕೇಳಿದ್ರ ಚಿನ್ನ ಕುರಿ ಮರಿ ಕುಡಿತೀವಿನ ಏನ್ ನಿಮ್ಮವನ
ಕುಡಿತಾನ. ಏ ಯವ್ವ, ಆಡಿ ಮಾರಿ ಕೊಡ್ತೀನಿ.
ಹೋಗ್ಯಾರ ಸೋತ ಏ ಜಗದ ನಿಂತಿರಿ ಬಾಳವನ ಜಾತ ಕಾರ್ಯ ನಡಿರಿ ಶಿವಾಗತಾನೋ ಸಾತ ಸತ್ಯ ನಡಿರಿ ಗುರುವಾಗತಾನೋ ಸಾತ. ಮಾನವ ಜನ್ಮಕ್ಕ ಕೊಟ್ಟು ಮಾನ ಕಳ್ಕೊಂಡ್ರ ಮನುಷ್ಯ ಬೆತ್ತಗ ಮಡಿಕೆಗೆ ತೂತ ಶಾಣ
ಶಾಣರೆಲ್ಲ ಹೋಗ್ಯಾರ ಸೋತ.
ಏ
ಜಗದ ತಿಳಿದು ಬಾಳವನೇ ಜಾತ.
ಹೊಡೆ ಹೊಡೆ.
ಕರೆ ನಡಿರಿ ಗುರುವಾಗತಾನೋ ಸಾತ. ಸತ್ಯ ನಡಿರಿ ಗುರುವಾಗತಾನೋ ಸಾತ. ಏ ಮಾನವ ಜನ್ಮಕ ಹುಟ್ಟಿ ಮಾನ ಕಳ್ಕೊಂಡ್ರ ಬಿದ್ದಂಗ ಮಡಿಕೆಗೆ ತೂತ.
ಮನುಷ್ಯ
ಶಾಣ ಶಾಣರೆಲ್ಲ ಹೋಗ್ಯಾರ ಸೋತ. ಜಗದ ನೀತಿ ತಿಳಿರಿ ಬಾಳವನ ಜಾತ. ಕಾರ್ಯ ನಡೆದ್ರ ಗುರು ಆಗತಾನೋ ಸಾತ. ಸತ್ಯ ನಡಿರಿ ಗುರು ಆಗತಾನೋ ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬಿದ್ದಾಗ ಮಡಿಕೆಗೆ ತೂತ.
ಸಣ್ಣ ಸಣ್ಣರಲ್ಲ ಹೋಗ್ಯಾರ ಸೋತ. ಜಗದ ನೀತಿ ತಿಳಿದು ಬಾಳವನೇ ಜಾತ. ಕರೆ ನಡೆದ ಗುರುವಾಗತಾನೋ ಸಾತ. ಸತ್ಯ ನಡೆದ ಗುರುವಾಗತಾನೋ ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಬಿದ್ದಂಗ ಮಡಿಕೆಗೆ ತೂತ.
ಮನುಷ್ಯ
ಬೀರ ದೇವರ ಕೇಳಿ ಬಪ್ಪಣ್ಣನ ಮಾತ ಮನದಾಗ ತಿಳಕೊಂಡ ಅಕ್ಕನ ಬೇಟ. ಬಪ್ಪಣಗ ಕಳಿಸಿ ಮಾಡಿನಿ ಎಂತಾಗಾತ. ಬಪ್ಪಣಗ ಕಳಿಸಿ ಮಾಡಿನಿ ಎಂತಾಗಾತ. ಕನ ಕರಿಲ ನಾನೇ ಹೋಗಬೇಕಂದ ಹೊಂಟ ಬೀರಣ್ಣ ಸ್ವಂತ.
ಆಡ ಜಾನರಲ್ಲ ಹೋಗ್ಯಾರ ಸೋತ ಜಗದ ನೀತಿ ತಿಳಿದು ಬಾಳವನೇ ಜಾತ. ಖರೆ ನಡೆದ್ರ ಗುರುವಾಗ ತಾನು ಸಾತ, ಸತ್ಯ ನಡೆದ್ರ ಗುರುವಾಗ ತಾನು ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬೇಟಂಗ ಮಡಕೆಗೆ ತೋತ.
ಬೀರದೇವರ ಕೇಳ್ರಿ ಬಪ್ಪಣ್ಣನ ಮಾತ, ಮನದಾಗ ತಿಳಕೊಂಡ ಅಕ್ಕನ ಬೇತ ಬಪ್ಪಣಗ ಕಳಸಿ ಮಾಡಿನಿ ಎಂತಾಗ, ಬಪ್ಪಣಗ ಕಳಸಿ ಮಾಡಿನಿ ಎಂತ
ಘಾತ.
ಅಕ್ಕನ ಕರಿಲಾಕ ನಾನೇ ಹೋಗ್ಬೇಕಂದ ಹೊಂಟ ಬೀರಣ್ಣ ಸ್ವಂತ.
ಜಾಣ ಜಾಣರಲ್ಲ ಹೋಗ್ಯಾರ ಜಗದ ನೀತಿ ತಿಳಿದು ಬಾಳವನೇ ಜಾತ.
ಸೋತ
ಖರೆ ನಡೆದ್ರ ಗುರುವಾಗ ತಾನು ಸಾತ, ಸತ್ಯ ನಡೆದ್ರ ಗುರುವಾಗ
ತಾನ ಸ್ವಾತ.
ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬೇಟಂಗ ಮಡಕೆಗೆ ತೋತ.
ಏ ಊರ ಹಿರಿಯರಿಗೆ ಬೀರಣ್ಣ, ಊರ ಹಿರಿಯರಿಗೆ ಬೀರು ಹೇಳಿ ಬಂದು ಸುತ್ತ. ಬುದ್ಧಿ ಹೇರನ ತಂದು ಕಂಟಾಲಯಾತ ತೇಜಿ ಕೊಳ್ಳಿಗೆ ಕಟ್ಟಾನ ಮಾಣಿಕ ಮೋತ, ತೇಜಿ ಕೊಳ್ಳಿಗೆ ಕಟ್ಟಾನ ಮಾಣಿಕ
ಮೋತ.
ಸಿಂಗರ್ ತೇಜಿ ಮೇಲೆ ಬಂಗಾರ ದೀನ ಹಾಕಿ ಬಡದ ಬೀರಣ್ಣ ಕುಂತ.
ಜಾಣ ಜಾಣರಲ್ಲ ಹೋಗ್ಯಾರ ಸೋತ ಜಗದ ನೀತಿ ತಿಳಿದು ಬಾಳವನೇ ಜಾತ. ಖರೆ ನಡೆದ್ರ ಗುರುವಾಗ ತಾನು ಸಾತ, ಸತ್ಯ ನಡೆದ್ರ ಗುರುವಾಗ ತಾನು ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬಿದ್ದಂಗ ಮಡಕಿಗೆ ತೂತ.
ಏ ತಮ್ಮನ ಮನಿ ಕಡೆ ಸದ ಮಾಯವನ ತೀರ್ಥ, ಕಿರಣ ಬರುವುದು ಅಕ್ಕಾಗ ಆಗಿತ್ತು ಗೊರತ. ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ, ಬೀರುನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ. ಆ ತಮ್ಮನ ಮಟ್ಟಾಗ ತಮ್ಮನ ದಂಡೆಲ್ಲ ಅಬ್ಬರಿಸಿ ಬರತ್ತಿತ್ತ.
ಆಡ ಜಾಣರಲ್ಲ ಹೋಗ್ಯಾರ ಸೋತು, ಜಗದ ನೀತಿ ತಿಳಿದು ಬಾಳವನೇ ಜಾತ. ಖರೆ ನಡೆದ ಗುರುವಾಗ ತನ್ನ ಸಾತ, ಸತ್ಯ ನಡೆದ ಗುರುವಾಗ ತನ್ನ ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬಿದ್ದಂಗ ಮಡಕಿಗೆ
ಆ ತಮ್ಮನ ಮನಿ ಕಡಿ ಸದ, ತಮ್ಮನ ಮನಿ ಕಡಿ ಸದ ಮಾಯವನ ಚಿತ್ತ. ಆ ಬೀರಣ ಬರುವುದು ಅಕ್ಕಗ ಆಗಿತ್ತ ಗೊರತ. ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ, ಬೀರುನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ. ಆ ತಮ್ಮನ ಮಟ್ಟಾಗ ತಮ್ಮನ ದಂಡೆಲ್ಲ ಅಬ್ಬತ್ತಿ ಬರತ್ತಿತ್ತ.
ಏ ಜಾಣ ಜಾಣರಲ್ಲ ಹೋಗ್ಯಾರ ಸೋತು, ಜಗದ ನೀತಿ ತಿಳಿದು ಬಾಳವನೇ ಜಾತ. ಖರೆ ನಡೆದ ಗುರುವಾಗ ತನ್ನ ಸಾತ, ಸತ್ಯ ನಡೆದ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಬಿದ್ದಂಗ ಮಡಕಿಗೆ ತೂತ.
ಊರ ಬಾಲರಿಗೆ ಮಾಯವ್ ಹೇಳಿ ಬಂದ್ರು ಸೋತ. ಅಷ್ಟರೊಳಗ ತಮ್ಮನ ದಂಡಲ್ಲಿ ಬಂತ. ತಮ್ಮನ ನೆದರ ಅಕ್ಕನ ಮ್ಯಾಲ ಬಿದ್ದ, ಅಕ್ಕನ ನೆದರ ತಮ್ಮನ ಮ್ಯಾಲ ಬಿದ್ದ. ಆ ಬೀರಣ್ಣ ಮಾರಿ ನೋಡಿ ಅಕ್ಕ ಮಾಯವಾಗ ಬಾಳ ಆನಂದ ಆಯಿತ.
ಜಾಣ ಜಾಣರಲ್ಲ ಹೋಗ್ಯಾರ ಸೋತು, ಜಗದ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರ ಗೊರ್ರವಾಗ ತನ್ನ ಸಾತ, ಹತ್ತ ನಡೆದ್ರ ಗೊರ್ರವಾಗ ತನ್ನ ಸಾತ. ಏ ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ್ರ ಬಿದ್ದಂಗ ಮಡಕೆ ತೂತ.
ಏ ಊರ ಬಾಲರಿಗೆ ಅಕ್ಕ, ಊರ ಬಾಲರಿಗೆ ಅಕ್ಕ ಹೇಳಿ ಬಂದ್ರು ಸುತ್ತ. ಅಷ್ಟರೊಳಗ ತಮ್ಮನ ದಂಡಲ್ಲಿ ಬಂತ, ಅಕ್ಕನ ನೆದರ ತಮ್ಮನ ಮ್ಯಾಲ ಬೀತ್ತ, ತಮ್ಮನ ನೆದರ ಅಕ್ಕನ ಮ್ಯಾಲ ಬೀತ್ತ. ಬೀರಣ್ಣ ಮರಿ ನೋಡಿ ಅಕ್ಕ ಮಾಯವಾಗ ಬಾಳ ಆನಂದ ಆಯಿತ.
ಸಾಣ ಸಾಣರಲ್ಲ ಹೋಗ್ಯಾರ ಸೋತ, ಬಾಳ ಜಾತ. ಕರೆ ನಡೆದ್ರ ಘೋರವಾಗ ತನ್ನ ಸಾತ, ಅತ್ತ ನಡೆದ್ರ ಘೋರವಾಗ ತನ್ನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬಿದ್ದ ಮಡಿಕೆಗೆ ತೋತ.
ತೇಜ ಇಳದು ಬೀರಣ್ಣ ಹಿಡ್ಕೊಂಡು ಬ್ಯಾಟ, ಅಕ್ಕನ ಕಾಲಿಗೆ ಬಿದ್ದು ಬಾಗಿ ಸಿಕ್ಕಾತ.
ಸೌಂಡ್ ಬಿಡು, ಸೌಂಡ್ ಬಿಟ್ಟು ದಂದಿ ಬೇರೆ ಆಗ್ತದೆ ಇವು.
ಸೌಂಡ್ ಬಿಡು ಯಪ್ಪ, ಸೌಂಡ ಅವರೆಲ್ಲ ಸೌಂಡ್ ಬಿಟ್ರೆ ಖರೆ, ನಮ್ಮ ಸೌಂಡ್ಗಳು ಏನ್ ಮಾಡೋದು?
ಹಾ, ನಾವು ಅದಕ್ಕೆ ಹೇಳಕತ್ತೀವಿ ಇವ್ರಿಗೆ.
ಬಹಳ ಉತ್ತಮ ರೀತಿ ಒಳಗ.
ಹೌದು.
ಅದಕ್ಕೆಲ್ಲ ಹೇಳ್ತಾರಲ್ಲ ನಾ ಜ್ಞಾನಿಗಳ ಮಾತ.
ಏನ್ರಿಪ್ಪ?
ಏನ್ ಹೇಳ್ತಾರ?
ಏನ್ರಿಪ್ಪ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ ಅಂತ ಹೇಳ್ತಾರ.
ಹೌದಾ?
ಏನು?
ಏನ್ರಿಪ್ಪ ಅದು?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯ ಎಂದು ತಿಳಿದಿಲ್ಲ.
ಹೌದಾ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯ ಎಂದು ತಿಳಿದಿಲ್ಲ.
ಹೌದು.
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದರೆ ಒಪ್ಪೆತ್ತೇನು?
ಹೌದಾ ಯಪ್ಪ, ಅದಕ್ಕೆ ಹೆಂಗ ಹೋಗ್ತದ?
ಕರ್ನಾಟಕ ಮಹಾರಾಷ್ಟ್ರದೊಳಗ ಕಾಕಂಡಕಿ ಎತ್ತಿನ ಕರಿ ಅಂತೇಳಿ ಸದ್ಯ ನಡೀತದ.
ಹೌದು.
ಏನು ಕಾಕಂಡಕಿ ಒಳಗ ಕಾರುಣ ಕರಿ ಒಳಗ ಕರಿ ಹರಿತದ ಹೋರಿ. ತಮಗೆಲ್ಲರಿಗೂ ಗೊತ್ತಿದ್ದಿರ್ತಕ್ಕಂತ ಮಾತದ.
ಹೌದೌದೌದು.
ಏ ಅಪ್ಪಗಳ ಗಪ್ಪರಪ್ಪ.
ಸರ, ಇವ್ರಿಗೆ ಒಂದು ಟೆಲಿಫೋನ್ ಹಾಕ್ಬಿಡೋಣ ಅಂತೀನಿ, ನಾಳೆಗೆ ಬರ್ತಾರ ಅವರು.
ಇಲ್ಲ ನಡೆದೇ ಖರೆ ರೀ ಅಂತ ಅಟ್ಟೆ ಒಂದ್ ಸ್ವಲ್ಪ ನೀವು ಗಾಳಿ ಮಾಡಿದ್ರೆ ನಾವು ಹಾಡೋದು ಯೂಟ್ಯೂಬ್ನೇ ಒಂದು ಏನು ಬರಲ್ಲ ಅಲ್ಲಿ.
ಏನು?
ಅದಕ್ಕ ಕಾಕಂಡಕಿಯ ಕರಿ ಹರಿದು ಎಲ್ಲ ಕರ್ನಾಟಕ ಮಹಾರಾಷ್ಟ್ರದಾಗ ಗೊತ್ತೈತಲ್ಲನ.
ಹಾ ಹಾ
ಅಂತ ಜಾಗದಾಗ ಒಂದು ಹೋರಿನ ಮೈ ತೊಳೆದು ಬಣ್ಣ ಹಚ್ಚಿ ಹಣಿಗೆ ಬಾಸಿಂಗ ಕಟ್ಟಿ ಬಿಟ್ರಪ್ಪ ಅಂತಂದ್ರ ಅದು ಹೋರಿ ಚಂದ ಕಾಣ್ತದ ಹೋರಿ.
ಹೌದು. ಹೌದು ಹೌದು ಹೌದು.
ಜೇರ್ ಕರ್ತ ಅದೇ ಜಾಗನ್ಯಾಗ ಹೋರಿನ ಒತ್ತಟ್ಟ ಬಿಟ್ಟು ಕತ್ತಿಗೆ ಶೃಂಗಾರ ಮಾಡಿ ಅದಕ್ಕೆ ಬಾಸಿಂಗ್ ಕಟ್ಟ್ರ ಚಂದ ಕಂಡತ್ತನು.
ಏ ಅದು ಚಂದ ಕಾಣ್ರಿ.
ಹೌದು, ಹುಲಿಗಳು ಅವ್ರದು
ಈಗ ಬಂದ್ರು ನೋಡ್ರಿ ಇವರು ಪೌಣೆಗಳು.
ಏನು ಹೇಗೆ ಇಲ್ವಾ? ಇಂಥವ್ರು ಇರ್ಬೇಕು ನೋಡು ಸಿದ್ದರಾಮಯ್ಯನಂಗ. ಏ ಹಚ್ಬೇಡ ಪುನಃ ಸುಮ್ಮನು.
ಏಪ ಬಾರ. ಆ ಎತ್ತ ಹೊರಗೆ ಕರಿ ಹರಿಯುವಂತ ಜಾಗದಾಗ ಕತ್ತಿಗೆ ಸಿಂಗಾರ ಮಾಡಿ ಕತ್ತಿಗೆ ಬಾಸಿಂಗ ಕಟ್ಟಿ ಕರಿ ಹರಿದ್ರದು ಚಂದ ಕಂಡತ್ತೇನು?
ಏ ಅದಕ್ಕೆ ಚಂದ ಕಾಣ್ತಾರಿಪ್ಪ ಅದಕ್ಕೆ.
ಅದಕ್ಕೆಲ್ಲ ಹೇಳ್ತಾರ, ತಂಗಳ ಅಡಿಗೆ ಅಡಿಗೆ ಅಲ್ಲ, ತಂಗಳ ಅಡಿಗೆ ಅಡಿಗೆ ಅಲ್ಲ, ಗಂಡನ ಜೋಡಿ ಜಗಳ ಮಾಡಿ ತವರಿಗೆ ಬರಕ್ಕೆ ತಂಗಲ್ಲ.
ಹೌದಾ? ಹೌದು ಹೌದಾ?
ತಂಗಳ ಅಡಿಗೆ ಅಡಿಗೆ ಎಲ್ಲ, ಗಂಡನ ಜೋಡಿ ದಿನನಿತ್ಯ ಜಗಳ ಮಾಡಿ ತವರಿಗೆ ಬರಕ್ಕೆ ತಂಗಲ್ಲ.
ಹೌದಾ?
ತಾ ಮುಪ್ಪ ವಯಸ್ಸಿನ ತಾಯಿ ತಂದೆಗೆ ನಿಂದ್ಯದ ಮಾತಾಡಕ್ಕೆ ಮಗಳಲ್ಲ.
ಹೌದಾ?
ಮುಪ್ಪ ವಯಸ್ಸಿನ ತಾಯಿ ತಂದೆಗೆ ಮಗಳು ಬೈತಾಳೋಡಕ್ಕೆ ನಿಜವಾದ ಮಗಳಲ್ಲ.
ಹೌದಾ?
ಗಂಡನನ್ನು ನೋಡಿ ತಲೆ ಬಗ್ಗಿಸಕ್ಕೆ, ಮಿಂಡನನ್ನು ನೋಡಿ ಹಲ್ಲು ಕಿಸಕ್ಕೆ ಗರ್ತಲ್ಲ ಅಂತ ಹೇಳಿದ್ರು.
ಹೌದಾ? ಹುಲಿ ಹೌದಾ ಹೌದಾ ಹೌದೌದು. ಕ್ಯಾ ಬಾತ್ ಹೈ.
ಇದೇ ಮಾತ ಯಾಕೆ ಹೇಳ್ಬೇಕೆಲ್ಲಣ್ಣ?
ಇದೇ ಮಾತು ಯಾಕೆ ಕೇಳ್ಬೇಕ್ರಿಪ್ಪ?
ಇವತ್ತಿನ ದಿವಸ ಮುಪ್ಪ ವಯಸ್ಸಿನ ತಾಯಿ ತಂದೆಗೆ ಮಗಳು ಒಂದು ರೊಟ್ಟಿ ಕೊಟ್ಟು ನೋಡಿದ್ರು ಅಂದ್ರೆ ನಿಜವಾದ ಮಗಳು ಹೇಮರೆಡ್ಡಿ ಮಲ್ಲಮ್ಮ ಹೋಲಿಸ್ತಾರ, ಹೇಮರೆಡ್ಡಿ ಮಲ್ಲಮ್ಮಗ.
ಹೌದು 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 ಹೌದು.
ಮತ್ತ ಗಂಡನನ್ನು ಬಂದು ಕೂಡ್ಲೇನೆ ಮಾರಿ ಇಳಿ ಬಿಡುದು, ಮಿಂಡ ಕಂಡು ಕೂಡ್ಲೇನೆ ಹಲ್ಲು ಕಿಸಿತಾರವರು, ಅವ್ರಿಗೆ ಗರ್ತನಕ್ಕೂ ಬರಂಗಿಲ್ಲ.
ಹೇ ಅದೇ ಜನ ಹೆಚ್ಚಾಗದ ಈಗ.
ಇದನ್ನ ತಟ್ಟಿರ್ಲಿ.
ಹೌದು
ಈಚೆ ಕಡೆ ನಮ್ಮ ಸರ್ಜೋಡಿ ಕಲಾವಂತರು ಇಂಡಿ ತಾಲೂಕುದು ನಮ್ಮ ಮಾಳು ಮಾಸ್ತರ್ ಅವರು ಬಂದಾರ.
ಹೌದು ಬಂದಾರ್ರಿಪ್ಪ.
ಬಹಳ ಚಂದಾಗಿ ಮಾತಾಡಿದ್ರು ಅವರು.
ಏನತ್ತ
ನಮ್ಮ ರೇವಣ ಸಿದ್ಧ ಮಾಸ್ತರ್ನ ಗೆಣಸು ಕುದಿಸ್ಕೊಂಡ್ ತಿತ್ತಿನ ಅಂತ ಹೇಳಿದ್ರು ಅವರು.
ನೋಡ್ರಿ, ಅವ್ರ ಹೊಟ್ಟೆ ಅವ್ರಿಗೆ ಏನ ಇವ್ರೇನು ಗೆಣಸ್ ಕೆದಸ್ಕೊಂತ ತಿನ್ಬೇಕು ಇವರು.
ಅಲ್ಲ, ನಮಗೆ ಏನ ಊಟ ಪಕ್ಕ ತಿನ್ನಲಾಗಿರಿ ನಾವು, ನಂಬಲ್ಲಿ ಗೆಣಸು ಬರ್ಬೇಕು ಮಾಳು ಮಾಸ್ತರ್, ಅಲ್ಲೇ ಅವ ನೋಡ್ಬೇಕು ಇಂಡಿಯಾಗೆ.
ಆ ಕಡೆ ಇಂಡಿ ಬಾಜಾರ್ದಾಗ ನೋಡ್ರಿಪ್ಪ.
ಇನ್ನೊಂದು ಮಾತು ಹೇಳಿದವರು ನಮ್ಮ ಪಿಂಟು ಅಣ್ಣ ಆ ಮಾತಾಡ್ಕೊತ ಮಾತಾಡ್ಕೊತ ಹಾಡ್ಕೊತ ಒಂದು ಮಾತು ಹೇಳಿದ.
ಏನತ್ತ ಏನತ್ತ?
ಆ ಮಾಳಪ್ಪನ ಜೋಡಿ ಗಂಡು ಹುಲಿ ಹೆಣ್ಣು ಹುಲಿ ಹತ್ತಿ ಬೆನ್ ಹತ್ತಿ ಬಂದಾವ.
ಹೊಡ.
ಹೆಣ್ಣು ಹುಲಿಗೆ ಸ್ಥಾನ ಕೊಟ್ಟನ ಮಾಳಿಂಗರಾಯ ಮುತ್ಯ, ಗಂಡು ಹುಲಿಗೆ ಏನು ಕೂನ ಕೊಟ್ಟನ ಅಂತ ಕೇಳ್ತಾರ ಅವರು.
ಹೌದು. ಏನತ್ತ?
ಅಂದ್ರ ಆ ಹೆಣ್ಣು ಹುಲಿ ಹಡಿಬೇಕಾದ್ರ ಅದಕ್ಕೆ ಗಂಡು ಹುಲಿ ಕಾರಣ ಅಲ್ಲತ್ರಿ.
ಹೇ ಹೇ ಗಾಳಿ ಹುಟ್ಟದ ಅದು ಬರ್ತಾರ
ಇಲ್ರಿ ಮಾಳು ಮಾಸ್ತರ್ ಅವ್ರ, ಇಂಡಿ ತಾಲೂಕದವ್ರ ಅದರಿ, ಹೆಂಗ ಮಾತಾಡ್ತೀರಿ, ಹೆಂಗ್ ಹಿಡಿಬೇಕು ಒಂದ್ ಸ್ವಲ್ಪ ತಿಳ್ಕೊಂಡು ಮಾಡ್ರಿ.
ಸೋಮರೇ ಮಾತಾಡ.
ಅಲ್ಲ, ಗಂಡು ಹುಲಿ ಏನು ಸ್ಥಾನ ಕೊಟ್ಟ ಅಂದ್ರೆ ಹೆಣ್ಣು ಹುಲಿ ಕೊಟ್ರ ಅದಕ್ಕೆ ಅಲ್ಲ ಅನ್ನೋದು ಹುಲಿ ಅಲ್ಲನು.
ಹೇ ಹೇ ಹೇಳಿಲ್ರಿ, ಗಾಳಿ ಹುಡ್ತಾವ ಈಗ ಅಣ್ಣ.
ಇವ್ರ ಏನತ್ತಾರ, ಆ ಎಲ್ಲಪ್ಪನ ಹೆಸರ ಎಲ್ಲಪ್ಪದ, ಎಲ್ಲಪ್ಪನ ಮನೆಯವ್ರ ಹೆಸರು ಏನದ
ಏನ್ರಿಪ್ಪ ಏನ್ರಿಪ್ಪ ಸಂಗವ?
ಅಂದ್ರ ಎಲ್ಲಪ್ಪ ಅಂತೇಳಿ ಎಲ್ಲಪ್ಪನ ಹೆಸರು ಇರ್ಬೇಕು, ಆ ಎಲ್ಲವ ಅಂತೇಳಿ ಇರ್ಬೇಕು. ಹಿಂಗ ವಿಚಾರ ಮಾಡೋರು ಇವರು.
ಒಟ್
ಅದು ಹುಲಿ.
ಒಂದ್ ಹೆಸರು ಒಂದೇ ಇರ್ಬೇಕು ಅಂದಾಗಿ ಇವ್ರು ಒಪ್ಕೋರು.
ಹೌದ.
ಹುಲಿ ಹುಲಿಲೇ. ಹಾ ಸೂತ್ರಿ. ಆ ಏನ ಅಂತಾರಲ್ಲ, ಎಲುವಿಲ್ಲದ ಮನುಷ್ಯ ಎಡವುದು ಸಹಜ,
ಹೌದು. ಹೊಡೆ ಬೀರ ಫೋಟೋ.
ಎಲುವಿಲ್ಲದ ನಾಲಿಗೆ ಎಡವುದು ಸಹಜ, ನಡೆಯುವಂತ ಮನುಷ್ಯ ಎಡವುದು ಸಹಜ.
ಹೌದು.
ನಿಮ್ಗ ಒಂದು ಮಾತು ಕೇಳ್ತೀನಿ ನಾನು.
ಏನತ್ತ?
ಏನ್ ಕೇಳ್ತೀನಿ?
ಹಾ.
ಅಗಳತ್ತೊಂದು ಮಾತು ಮಾತಾಡಿದ್ರು ಅವರು.
ಏನತ್ತ?
ಆ ಈಚೆ ಕಡೆ ನಮ್ಮ ಹಿರಿಯರು 101 ರೂಪಾಯಿ ಕೊಟ್ಟಾಗ ಅವ್ರಂದ್ರು ಏಕ್ಷ 1 ರೂಪಾಯಿ
ಏನತ್ತ? ಏಕ್ ಸೇ ಏಕ್
ರೂಪಾಯಿ ಸರ್ ಅವ್ರ ಏಕ್ಷ ಏಕ್ ರೂಪಾಯಿ ಅಂದ್ರಿ ಒಂದು, 101 ಅಂದ್ರಿ ಒಂದು.
ಪಕ್ಕ ಮರಾಠಿ ಬಂದ ಸುಮ್ಮ.
ಅರ್ಧ ಕನ್ನಡ ಅರ್ಧ ಮರಾಠಿ. ಇದು ಗಂಡು ಹುಲಿ ಹೆಣ್ಣು ಹುಲಿ ಮಾಳಪ್ಪನ ಬೆನ್ ಹತ್ತಿ ಬಂದವ ಅಂತೇಳಿ ಹಿಂದೆ ನಮ್ಮ ನಾಗೂರು ಮುತ್ತವರು ಶಿರಡೋಣ ಗಿರ್ಮಾಲ್ ಮಾಸ್ತರ್ ಅವರು ಹೇಳಿರ್ತಕ್ಕಂಥ ಮಾತ ಇದು ನಮಗಿಷ್ಟು ತಿಳಿದ ಪ್ರಕಾರ.
ಹೌದು.
ನಿಂಬಲ್ಲಕ್ಕೆ ಏನಾರೇ ಮಾಡೋ ಸರ್ ಅವ್ರು ಇತ್ತಂದ್ರು ಕೂಡ ಹಿಂಗಾಯ್ತು ಪಿಂಟು ಮಾಸ್ತರ್ ಅಂತ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಮಗೆ ತಿಳಿದಷ್ಟು.
ಏಹೇ ಹೇಳಿರ್ತೇವ ನಾವು.
ಹಾ, ಅದಕ್ಕೆ ಇದ್ರ ಬಗ್ಗೆ ಮತ್ತೆ ನಮ್ಮ ಸರ್ ಅವ್ರು ಮಾತಾಡ್ತಾರ.
ಹಾ. ಇರ್ಲಿ.
ಹೆಂಗ ಆ ನಮ್ಮ ತಮ್ಮವರು ನಮ್ಮ ಅಣ್ಣದೇವರು ನಮ್ಮ ತಮ್ಮಗಳು ಹೇಳ್ತಾರ ಅವರು, ಜಾನಪದಗಳ ಬರಬೇಕು, ಜಾನಪದಗಳು.
ಹೇಳ್ರಿ. ಏನತ್ತ? ಹಾ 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 ಜಾನಪದ.
ಜಾನಪದಗಳು ಬರ್ತಾವ ಖರೆ. ಇಲ್ಲಿ ಜೇರ್ ಕರ್ತ ಸೊಸಿ ಬಂದಿಳಂದ್ರೆ ಯಾವಾರ ಬೇರೆ ಇತ್ತು.
ಸಸಿ.
ಆ ಇವತ್ತು ಅಣ್ಣ ತಮ್ಮರ ಮ್ಯಾಲ ಕೂಡಿಸಿರಿ, ಸೊಸಿ ಮ್ಯಾಲ ಹೆಂಗ ಹಾಡೋದು ಕೇಳು.
ಹೆಂಗ್ರಿಪ್ಪ? ಹೇಳ್ರಿ.
ಮಾವನ ಮಗಳಂತ ಮನ್ಸಾರೆ ಲವ್ ಮಾಡಿ ನಿನ್ನ ಕೇಳಕ್ಕೆ ನಮ್ಮ ಅವ್ವನ ನಿನ್ನ ಮನೆ ಕಳಿಸೋಣ.
ಮಗಳಂತ.
ಆ ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮವ್ವನ ಹೊಳಿ ಕಳ್ಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರೆ ನಾ ಏನು ಕೊಲ್ತಿದ್ದೇನ ನಿನ್ನ. ಆ ನಿಮ್ಮಪ್ಪಗ ನಾ ಬಡವ ಅನ್ಸಿನೇನ, ಈಗ ಬಂದು ನೋಡ ನನ್ನ ಮುಂದೆ ನಿನಗಂಡ ಬಡವನ. 2 ವರ್ಷದಾಗ ಬೆಳೆದನ ರಾಣಿ ನಿಮ್ಮ ರೊಕ್ಕ ಕೇಳಿದ್ರ ತಿನ್ನ ಕುರಿ ಮರಿ ಕುಡಿತೀನ ಏನ್ ನಿನ್ನವನ.
ಏ ಯವ್ವ, ಆಡಿ ಮಾರಿ ಕೊಡ್ತೀನಿ.
ಏಯ್ ಆಡಿನ ಮರಿ ಅಲ್ಲ ಮಗನ, ಬೆಕ್ಕಿನ ಮರಿ ಕುಡು.
ಏನು ಕೊಟ್ರು?
ಅದಕ್ಕ ಇರ್ಲಿ. ಹೆಂಗ ಅಲ್ಲಣ್ಣ, ನಮ್ಗೆ ತಿಳಿದ ಪ್ರಕಾರ ನಾವು ಹೇಳಿವು.
ಹೇಳ್ರಿಪ್ಪ. ಹೌದು.
ಹೆಂಗ ಮುಂದ
ಹೇಳ್ರಿ.
ಹಿಡ್ಕೊಂಡು ಅಕ್ಕನ ಕಾಲಿಗೆ ಬಿದ್ದು ಬಾಗಿಸಿ ಐತ ಕೀತ ಮಾಯವನ ಕರಳ ಬಂದಂಗ ಐತ ಕೀತ. ಆಶೀರ್ವಾದ ಮಾಡಿ ಅರುತ್ ಬೆಳಗ್ಯಾಳ ಅಕ್ಕ ಕಣ್ಣೀರ ಸುರಿಸುತ್ತ.
ಶಾಡ ಶಾಡರಲ್ಲ ಹೋಗ್ಯಾರ ಸೋತ ಕೈಯಾಗ ನೀತಿ ತಿಳಿದು ಬಾಳವ್ರ ಜಾತ. ಕರೆ.
ನಡೆದ ಗುರುವಾಗತನ ಸಾತ, ಹತ್ತ ನಡೆದ ಗುರುವಾಗತನ ಸಾತ. ಮಹಾನ ಕಳ್ಕೊಂಡ ಬಂದ ಮಡ್ಗೆ ತೋತ.
ತೇಜಿ ಇಳ್ಳದು ಬೀರು, ತೇಜಿ ಇಳ್ಳದು ಬೀರು ಹಿಡ್ಕೊಂಡು ಬ್ಯಾತ. ಕಾಲಿಗೆ ಬಿದ್ದ ಬಾಗಿಸಿ ಕಾತ. ಅಕ್ಕನ ಕರಳ ಬಂದಂಗ ಐತಕಿ, ಮಾಯವನ ಕರಳ ಬಂದಂಗ
ಐತ.
ಆಶೀರ್ವಾದ ಮಾಡಿ ಯಾರುತ್ತ ಬೇಗಳ ಅಕ್ಕ ಕಣ್ಣೀರ ಸುರಿಸುತ್ತ.
ಸಾಣ ಸಾಣರಲ್ಲ ಹೋಯನ ಸಾತ, ಹೆಗಲ ನೀತಿ ತಿಳಿದು ಬಾಳನ ಜಾತ. ಕರೆ ನಡೆದ ಗುರುವಾಗತನ ಸಾತ, ಹತ್ತ ನಡೆದ ಗುರುವಾಗತನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮಂಚ ಬಿದ್ದ ಮಡ್ಗೆ ತೋತ.
ಏ ಮನೆಯಾಗ ಕರ್ಕೊಂಡು ಅಕ್ಕ ಹೋಗ್ಯಾರ್ರಿ ಅಂತ, ಮನೆಯಾಗ ಹೋಗಿ ಬೀರು ಮಾಡಿದ ಬ್ಯಾತ. ಹಠ ಮಾಡಿ ಕಾಡ್ಯಾನ ಅಕ್ಕಾಗ ಮಾತ, ಹಠ ಮಾಡಿ ಕಾಡ್ಯಾನ. ಊಟ ಮಾಡುವಾಗ ನಾಗೇಂದ್ರ
ಶಾಣ ಶಾಣರಲ್ಲ ಹೋಯನ ಸಾತ, ಹೆಗಲ ನೀತಿ ತಿಳಿದು ಬಾಳನ ಜಾತ. ಕರೆ ನಡೆದ ಗುರುವಾಗತನ ಸಾತ, ಹತ್ತ ನಡೆದ ಗುರುವಾಗತನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮಂಚ ಬಿದ್ದ ಮಡ್ಕೆಗೆ ತೋತ.
ಏ ಮನಿಯ ಕರ್ಕೊಂಡು, ಆ ಮನಿಯ ಕರ್ಕೊಂಡು ಅಕ್ಕ ಹೋಗ್ಯಾಳ ಅತ್ತ. ಆ ಮನಿಯಾಗ ಹೋಗಿ ಬೀರು ಮಾಡಿದ ಬ್ಯಾತ. ಹಠ ಮಾಡಿ ಕಾಡ್ಯಾನ ಅಕ್ಕಾಗ ಮಾತ, ಹಠ ಮಾಡಿ ಕಾಡ್ಯಾನ. ಊಟ ಮಾಡುವಾಗ ನಾಗೇಂದ್ರ ಗದ್ದಿಗೆ ನನಗ ಬೇಕಂತ
ಶಾಣ ಶಾಣರಲ್ಲ ಹೋಯನ ಸೋತು, ಹೆಗಲ ನೀತಿ ತಿಳಿದು ಬಾಳನ ಜಾತ. ಕರೆ ನಡೆದ ಗುರುವಾಗತನ ಸಾತ, ಹತ್ತ ನಡೆದ ಗುರುವಾಗತನ ಸಾತ. ಮಾನ ಕಳ್ಕೊಂಡ ಬಿದ್ದ ಮಡ್ಕೆಗೆ ತೋತ.
ಯಾರು ಮ್ಯಾಗ ಹೋಗಿ ಹುಡುಕಾಡಿ ಹೋತ, ನಾಗನಿಗ ತಾಂಡಾಳು ತಲೆ ಮ್ಯಾಲ ಹೊತ್ತ. ನಾಗರ ಗದ್ದಿಗೆ ಏರಿ ಬೀರಣ್ಣ ಕುಂತ, ನಾಗರ ಗದ್ದಿಗೆ ಏರಿ
ಬೀರನ ಕುಂತ.
ಅಮೃತದಡಿಗೆ ಮಾಡಿ ಮಾಯವ್ವ ತಮ್ಮ ಮಾಡಿ ಉಡ್ಸಾಳ ತೂತ.
ಶಾಣ ಶಾಣರಲ್ಲ ಹೋಯನ ಸೋತು, ಹೆಗಲ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ ಗುರುವಾಗ ತಮ ಸಾತ, ಹತ್ತ ನಡೆದ ಗುರುವಾಗ ತಮ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನಕ ಕೊಂಡ ನಿತ್ಯ ಮಡ್ಕೆಗೆ ತೋತ.
ಏ ಮುಂದಿನ ಸಂದಿಗೆ ಹಾಡಿ, ಮುಂದಿನ ಸಂದಿಗೆ ಹಾಡಿ ಹೇಳ್ತೇರಿ ಮಾತ. ಹಾ ಬೀರಣ್ಣ ಮುಂದಿನ ಏ.
ಹೆಂಗ ಹೆಂಗ ಹೆಂಗ?
ಯಾಕೆ ಹಿಂಗ ಅಲಗತ್ತದ ಗೊತ್ತದನು?
ಯಾಕ್ರಿಪ್ಪ?
ಅದೇನ ಅಂತಾರಲ್ಲ.
ಹೌದು.
ಆ ಸಾಯಿ ಕಾಲಕ್ಕೆ ಶನಿ ಕಾಡಬಾರ್ದತ್ತ.
ಹಾ.
ಮುಪ್ಪ ವಯಸ್ಸಿನ ತಾಯಿ ತಂದಿ ಇದ್ರಪ್ಪ ಅಂತಂದ್ರ ಮಗ ಸಾಯ್ಬಾರ್ದತ್ತ.
ಹೌದು.
ಆ ಹಿಂಗ ಒಳ್ಳೆ ಹುರುಪಿನಿಂದ ಹಾಡಿಕೆ ನಡೆದಾಗ ಮೈಕ್ಗಳು ಬಂದ್ ಬೀಳಬಾರ್ದತ್ತ.
ಹೌದು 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 ಹೌದು.
ಇದನ್ನೇ ಮಾತು ಹೇಳ್ಯಾರ ಎಲ್ಲಣ್ಣ.
ಇದೇ ಮಾತು ಯಾಕೆ ಹೇಳ್ತಾರಪ್ಪ ಹಿಂಗ್ ಪದೇ ಪದೇ?
ಇದನ್ನೇ ಮಾತು ಯಾಕೆ ಹೇಳ್ಬೇಕಾಗ್ಯದ ಗೊತ್ತದನು?
ಯಾಕ್ರಿಪ್ಪ?
ಮುಪ್ಪ ವಯಸ್ಸಿನ ತಾಯಿ ತಂದಿ ಇದ್ದಾಳಾಗ ಮಗನೇ ತಾಯಿ ತಂದಿಗೆ ನೋಡ್ಕೋಬೇಕು.
ಹೌದು.
ಜೇರ್ ಕರ್ತ ತಾಯಿ ತಂದಿಗೆ ಬಿಟ್ಟು ಮಗನೇ ಹೋದಂದ್ರ ಆ ತಾಯಿ ತಂದಿ ಯಾರಿಗೆ ಬೇಡ್ಕೋಬೇಕು ಅವರು?
ಹೌದು.
ಹಂಗ ಮಳೆಗಾಲದಾಗ ಮಳಿ ಹೆಚ್ಚಾಗಿ ಮನಿ ಬಿತ್ತಪ್ಪ ಅಂತಂದ್ರೆ ಎಲ್ಲಿ ಹೋಗಿ ತಂದು ಕಟ್ಟಬೇಕು ಮಳೆಗಾಲದಾಗ?
ಹೌದು. ಹೌದು.
ಯಾರ ಮನ್ಯಾಗ ಕುಂದ್ರಬೇಕು?
ಮತ್ತೆ ಕೆಸರು ಬಡಿದ ಹೊಳ್ಳಿ.
ಈಗ ದಿನಾನು ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಈ ಶ್ರಾವಣ ತಿಂಗಳದಾಗ ಸೀಸನ್ ಚಾಲಾಗಿ ಕಾರ್ಯಕ್ರಮ ಇರೋದಂಗ ಇಂಥ ಹುರುಪ್ಲೆ ಹಾಡಿಕೆ ನಡೆದಾಗ ಮೈಕ್ ಬಂದ್ಬಿತ್ತಂದ್ರೆ ಮಾಡೋದು ಏನದ?
ಹೋಗುದು ಹಂಗೆ ಗಪ್ಪ ಕೂತು.
ಏಯ್, ಅದಕ್ಕಿರ್ಲಿ.
ಹಾ.
ಹಾ, ಮುಂದಿನ ಸಂದಿಗೆ ಹಾಡಿ
ಹೇಳ್ತೇವೆ ಮಾತ.
ಬೀರಣ್ಣ ಬರುವುದು ಅಕ್ಕನ ಕರ್ಕೊಂಡು ಜಾತ. ಅಫಜಲಪುರ
ಜಾಹೀರಾಯ್ತು ಸೂತ.
ಅಫಜಲಪುರ ಜಾಹೀರಾಯ್ತ
ಸೂತ.
ಆ ಸುರುಳಿಗೆ ಸೂರನ ಕವಿಗಳು ಜಗದಾಗ ಅನಸ್ ಮಾಡಿ ಕಮುತ್ತ.
ಶಾಣ ಶಾಣರಲ್ಲ ಹೋಯನ ಸೋತ, ಹೆಗಲ ನೀತಿ ತಿಳಿದು ಬಾಳನ ಜಾತ. ಕರೆ ನಡೆದ ಗುರುವಾಗ ತಮ ಸಾತ, ಹತ್ತ ನಡೆದ ಗುರುವಾಗ ತಮ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನಕ ಕೊಂಡು ಬಂದ ನಿತ್ಯ ಮಡ್ಕೆಗೆ ತೂತ.
ಮುಂದಿನ ಸಂದಿಗೆ ಹಾಡಿ ಹೇಳ್ತಾರೆ ಮಾತ. ಬೀರಣ್ಣ ಬರುವುದು ಅಕ್ಕನ ಕರ್ಕೊಂಡು ಜಾತ. ಬೋರಟ್ಟಿಗೂರ ಜಾಹೀರಾಯ್ತ ಸೂತ, ಬೋರಟ್ಟಿಗೂರ ಜಾಹೀರಾಯ್ತ ಸೂತ. ಆ ಶಿವನಿಗೆ ಶಿವರಾಯನ ಕವಿಗಳು ಜಗದಾಗ ಅಲಸ್ ಮಾಡಿ ಕಮುತ್ತ.
ಶಾಣ ಶಾಣರಲ್ಲ ಹೋಗ್ಯಾರ ಸೋತ, ಹೆಗಲ ನೀತಿ ತಿಳಿದು ಬಾಳನ ಜಾತ. ಕರೆ ನಡೆದ ಗುರುವಾಗ ತಮ ಸಾತ, ಹತ್ತ ನಡೆದ ಗುರುವಾಗ ತಮ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನಕ ಕೊಂಡವ ನಿತ್ಯ ಮಡ್ಕೆಗೆ ತೋತ.